ಶಕ್ತಿ ಯಾವಾಗ ಬರುತ್ತಪ್ಪ ಮನುಷ್ಯನಿಗಂದ್ರೆ, ಹಲವಾರು ವಿಚಾರಗಳನ್ನ ತಿಳ್ಕೊಂಡಾಗ ಆ ಮನುಷ್ಯ ಪ್ರಶ್ನೆ ಮಾಡುವಂತಹ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಳ್ತಾ ಹೋಗ್ತಾನೆ. ಅದೇ ರೀತಿ ಸಂವಿಧಾನ ರಚನೆ ಮಾಡಬೇಕಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು 60 ದೇಶಗಳಿಗಿಂತ ಹೆಚ್ಚು ದೇಶಗಳನ್ನು ಸುತ್ತಾಡಿ, ಅಲ್ಲಿರ್ತಕ್ಕಂಥ ಸಂವಿಧಾನಗಳನ್ನ ಪರಿಪೂರ್ಣವಾಗಿ ಅಧ್ಯಯನ ಮಾಡಿ, ಆ ಒಂದು ವಿಚಾರಗಳು ನಮ್ಮ ದೇಶಕ್ಕೆ ಯಾವುದು ಸರಿ ಹೊಂದುತ್ತವೆ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಹಲವಾರು ವಿಚಾರಗಳನ್ನ ನಮ್ಮ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿದ್ರು. ಮಾಡಿದ ತಕ್ಷಣ ಒಪ್ಕೊಳ್ಳಿಲ್ಲ. 2427 ತಿದ್ದುಪಡಿಗಳನ್ನ ಮಾಡಿಬಿಟ್ಟು ಸಂಸತ್ತಲ್ಲಿ ಆಗ ತಾನೇ ಅದನ್ನ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಸಂವಿಧಾನ ಅಂತ ಹೇಳ್ಬಿಟ್ಟು ಒಪ್ಕೊಳ್ತಾ ಹೋದ್ರು. ಅವಾಗ 1949 ನವೆಂಬರ್ 26ರಂದು ಸಂಪೂರ್ಣವಾಗಿರ್ತಕ್ಕಂಥ ಸಂವಿಧಾನ ಅನ್ನೋದು ರೆಡಿಯಾಗುತ್ತೆ. ಆಗ ಅದನ್ನ ಬೋರ್ಡಲ್ಲಿ ಇಡ್ತಾರೆ. ಇಟ್ಬಿಟ್ಟು 1950 ಜನವರಿ 26ರಂದೇ ಇಲ್ಲಿ ಯಾಕೆ ಈ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ಬೇಕಂದ್ರೆ, ಅದಕ್ಕೆ ತನ್ನದಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ಒಳಗೊಂಡಿದೆ. ಈಗ ಹಲವಾರು ಈ ಒಂದು 77ನೇ ಗಣರಾಜ್ಯೋತ್ಸವ ಕುರಿತಾಗಿ ಮಂಜುನಾಥ್ ಸರ್ ಅವರು ಸಹ ಈ ಕಾರ್ಯಕ್ರಮ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಪ್ರಾರಂಭದಲ್ಲಿ ಗುರುಗಳನ್ನ ನೆನೆಯುತ್ತಾ, ಈ ದೇಶದಲ್ಲಿರ್ತಕ್ಕಂಥ ಅಮೋಘ ಶಕ್ತಿ ಅಂತಂದ್ರೆ ಗುರುವಿಗೆ ಮಾತ್ರ ಅಂತೇಳಿ. ಯಾಕಂದ್ರೆ ಗುರು ಬ್ರಹ್ಮ, ಗುರುದೇವೋ ಮಹೇಶ್ವರ, ದೇವರುಗಳ ಮೊದಲಾಗಿ ಗುರು ಅಂತೇಳಿ ನಾಮನಿರ್ದೇಶಿತವಾಗಿದೆ. ಈ ಪ್ರಪಂಚದಲ್ಲಿ ದೇವರ ಸೃಷ್ಟಿಯಾದ ಮೇಲೆ ಅದನ್ನ ಒಂದು ಶಿಲೆಯನ್ನಾಗಿ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಗುರುಗಳಿಗೆ ಮಾತ್ರ ಇರ್ತಕ್ಕಂಥದ್ದು ಅಂತೇಳಿ ಪ್ರಾರಂಭದಲ್ಲಿ ಗುರುಗಳನ್ನ ನೆನೆಯುತ್ತಾ, 77ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಶುಭಾಶಯಗಳನ್ನ ತಿಳಿಸುತ್ತಾ, ಶಾಲೆಯ ಮುಖ್ಯ ಗುರುಗಳಿಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ಶುಭಾಶಯಗಳನ್ನ ತಿಳಿಸುತ್ತಾ, ಗಣರಾಜ್ಯೋತ್ಸವ ದಿನ ಅಂತಂದ್ರೆ ಪ್ರಮುಖವಾಗಿ ಮೂರು ಘಟನೆಗಳಿಂದಾಗಿ ನಡೆದಂತ ಒಂದು ಸಮಾರಂಭ ಅಂತೇಳಿ ನಾವು ಕೂಡ ನೋಡ್ತೀವಿ ಅಂತೇಳಿ. ಯಾಕಂದ್ರೆ 200 ವರ್ಷಗಳ ಕಾಲ ಬ್ರಿಟಿಷರ ಆಳ್ವಿಕೆಯಿಂದ ನಮ್ಮ ದೇಶ ಅನ್ನುವಂಥದ್ದು ಅವರ ತುಳಿತಕ್ಕೆ ಒಳಪಟ್ಟಂತ ಸಂದರ್ಭದಲ್ಲಿ ದೇಶ ಅನ್ನುವಂಥದ್ದು ಆಗಸ್ಟ್ 15, 1947ರಲ್ಲಿ ಸ್ವಾಗತವನ್ನ ಪಡೆದಾದ್ಮೇಲೆ ದೇಶಕ್ಕೆ ಹಲವಾರು ಸಮಸ್ಯೆಗಳು ಅನ್ನುವಂಥದ್ದು ಉದ್ಭವಿಸ್ತವೆ ಅಂತೇಳಿ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕುಟುಂಬದಿಂದ ಬೇರೆ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಮನುಷ್ಯನಿಗೆ ಸಮಸ್ಯೆಗಳು ಉಂಟಾಗ್ತವೆ ಅಂತೇಳಿ, ಅದೇ ರೀತಿಯಾಗಿ ದೇಶ ಅನ್ನುವಂಥದ್ದು ಕೂಡ ಸ್ವತಂತ್ರಗೊಂಡಾದ್ಮೇಲೆ, ಬ್ರಿಟಿಷರಿಂದ ಸ್ವತಂತ್ರಗೊಂಡಾದ್ಮೇಲೆ ಹಲವಾರು ಸವಾಲುಗಳು ಒಡ್ಡುತ್ತವೆ. ಒಂದು ತನ್ನದೇ ಆದಂತ ಒಂದು ಚೌಕಟ್ಟನ್ನ ರೂಪಿಸಿಕೊಳ್ಳುವಂಥದ್ದು. ಆ ಚೌಕಟ್ಟು ಅಂತಂದ್ರೆ ಸಂವಿಧಾನವನ್ನ ರೂಪಿಸಿಕೊಳ್ಳುವಂತ ಸಮಸ್ಯೆ ಕೂಡ ದೇಶವನ್ನ ಕಾಡ್ತಾ ಇರ್ತದೆ. ಅದೇ ರೀತಿಯಾಗಿ ಸರ್ಕಾರವನ್ನ ಕೂಡ ತನ್ನದೇ ಆದಂತ ಒಂದು ಸರ್ಕಾರವನ್ನ ಕೂಡ ರಚನೆ ಮಾಡ್ಕೊಳ್ತಕ್ಕಂಥ ಒಂದು ಸಮಸ್ಯೆ ಕೂಡ ದೇಶಕ್ಕೆ ಎದುರಾಗ್ತದೆ. ಅದೇ ರೀತಿಯಾಗಿ ದೇಶದಲ್ಲಿರ್ತಕ್ಕಂಥ ಇವ್ರಿಗೆ ಸೌಲಭ್ಯಗಳನ್ನ ಕಲ್ಪಿಸ್ತಕ್ಕಂಥ ಒಂದು ಅವಕಾಶ ಕೂಡ ಎದುರಾಗ್ತದೆ. ಅದೇ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನ ಅನ್ನುವಂತ ವಿಭಾಗ ಆಗ್ತದೆ. ಅವ್ರಿಗೆಲ್ಲರೂ ಕೂಡ ಅವರವರ ಒಂದು ವಾಸಸ್ಥಳಗಳನ್ನ, ನೆಲೆಗಳನ್ನ ಗುರುತಿಸುವಂತ ಒಂದು ಸಮಸ್ಯೆ ಕೂಡ ಉಂಟಾಗ್ತದೆ. ಇಂತಹ ಸಂದರ್ಭದಲ್ಲಿ ನಾವು 77ನೇ ಗಣರಾಜ್ಯೋತ್ಸವನ್ನ ಆಚರಣೆ ಮಾಡಕತ್ತೀವಿ ಅಂತಂದ್ರೆ, ಒಂದು
ನಮ್ಮ ದೇಶ ಅನ್ನುವಂಥದ್ದು ಸಂಪೂರ್ಣವಾಗಿ ತನ್ನ ಒಂದು ಸ್ವತಂತ್ರವನ್ನ ಪಡೆದುಕೊಂಡಂತ ದಿನ. ಈಗಾಗಲೇ ಮೇಡಮ್ ಅವರು, ಪವಿತ್ರ ಮೇಡಮ್ ಅವರು ಹೇಳಿದ್ರು. ಏನಪ್ಪಾ ಅಂತಂದ್ರೆ, ಲಾಹೋರ್ ಅಧಿವೇಶನದಲ್ಲಿ ಏನಾಗ್ತದೆ ಅಂತಂದ್ರೆ, ಪೂರ್ಣವಾಗಿ ಭಾರತಕ್ಕೆ ಆಡಳಿತಾತ್ಮಕವಾಗಿ ನೀವೇ ಅಂತಿಮವಾಗಿ ಅಧಿಕಾರವನ್ನ ನಿಮ್ಗಿದೆ ಅಂತೇಳಿ ಆ ಲಾಹೋರ್ ಅಧಿವೇಶನದಲ್ಲಿ ಏನಾಗ್ತದೆ ಅಂತಂದ್ರೆ, ಅವತ್ತಿಗೆ ಸಂಪೂರ್ಣವಾಗಿ ಭಾರತದ ಅನ್ನುವಂಥದ್ದು ತನ್ನದೇ ಆದಂತ ಒಂದು ನಿರ್ಣಯಗಳನ್ನ ಕೈಗೊಳ್ಳುವಂತ ಒಂದು ಶಕ್ತಿ ಅನ್ನುವಂಥದ್ದು ಭಾರತಕ್ಕೆ ಬರ್ತದೆ. ಅದಕ್ಕಿಂತ ಮುಂಚಿತವಾಗಿ 1947ರಲ್ಲಿ ತಾತ್ಕಾಲಿಕವಾಗಿ ಸ್ವತಂತ್ರ ಅನ್ನುವಂಥದ್ದು ಪಡೆದಿತ್ತು. ಆದ್ರೆ ಅಂತಿಮವಾಗಿ ನಿರ್ಣಯವಾಗಿ ಲಾಹೋರ್ ಅಧಿವೇಶನದಲ್ಲಿ ಏನಾಗ್ತದೆ ಅಂತಂದ್ರೆ, ಸಂಪೂರ್ಣವಾಗಿ ಸ್ವತಂತ್ರವನ್ನ ಪಡ್ಕೊಂಡು ಅದಾದ್ಮೇಲೆ ಅಲ್ಲಿಂದ ಆಡಳಿತದ ವಿಚಾರದಲ್ಲಿ ಭಾರತೀಯರಿಗೆ ಕೂಡ ಅವಕಾಶಗಳನ್ನ ಏನ್ ಮಾಡ್ತೀವಿ ಅಂತಂದ್ರೆ ಕಲ್ಪಿಸಲಾಯಿತು. ಇದ ಒಂದು. ಮತ್ತೆ ಇನ್ನ ಏನಪ್ಪಾ ಅಂತಂದ್ರೆ, ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನ ರಚನೆ ಮಾಡ್ಕೋಬೇಕು ಅಂತೇಳಿ ಸುಮಾರು ನಮ್ಮ ದೇಶ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ದೊಡ್ಡ ದೇಶಗಳಾಗಿರ್ತಕ್ಕಂಥ ಒಂದು ಸಂವಿಧಾನಗಳನ್ನ ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮುತ್ಸದಿಗಳು ಅವರೆಲ್ಲರೂ ಕೂಡ ಹೋಗಿ ಅಲ್ಲಿರ್ತಕ್ಕಂಥ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ವಿಷಯಗಳನ್ನ ಕೂಡ ನಾವು ನೋಡ್ಬೋದು.
ಹಲವಾರು ಹಿಂಗೆ ಹಲವಾರು ದೇಶಗಳ ಒಂದು ಸಂವಿಧಾನವನ್ನ ಪರಿಶೀಲನೆ ಮಾಡಿದಾಗ ಹಲವಾರು ರೀತಿಯಾದಂತ ಒಂದು ಸಮಸ್ಯೆಗಳನ್ನುವಂಥದ್ದು ಉದ್ಭವ ಆಗ್ತತೆ. ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ಕೂಡ ಏನಾಗ್ತತೆ ಅಂತಂದ್ರೆ ಸಿಗುತ್ತದೆ. ಹಾಗಾಗಿ ನಮ್ಮ ದೇಶದ ಸಂವಿಧಾನವನ್ನ ರಚನೆ ಮಾಡ್ಲಿಕ್ಕೆ 22 ಸಮಿತಿಗಳನ್ನ ಕೂಡ ರಚನೆ ಮಾಡ್ಕೊಂತಾರೆ. ಅದ್ರ ಜೊತೆಗೆ ಉಪ ಸಮಿತಿಗಳನ್ನ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ರಚನೆ ಮಾಡ್ಕೊಂತಾರೆ. ಸುಮಾರು 15 ಜನ ಪರಿಣಿತರು ಸೇರಿಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ.